ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ನೊಣಗಳ ಹಾವಳಿಯಿಂದ ಕಂಗೆಟ್ಟ ಕೌಲಾಪುರವಾಡೆ ಗ್ರಾಮಸ್ಥರು, ಎಲ್ಲೆಲ್ಲಿ ನೋಡಲಿ ನೊಣ ನೊಣ ನೊಣ. ಹೌದು, ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಅರಣ್ಯ ಪ್ರದೇಶದ ಸಾಲಿನಲ್ಲಿ ಬರುವ ಕೊನೆಗಡಿ ಗ್ರಾಮ ಪಂಚಾಯಿತಿ ಬೈಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೀರ್ಥಕುಂಡೆ ವಾರ್ಡ್ನ ಕೌಲಾಪುರ್ ಗ್ರಾಮದಲ್ಲಿರುವ ಖಾಸಗಿ ಕೋಳಿ ಪೌಲ್ಟ್ರಿ ಫಾರ್ಮ್ನ ತ್ಯಾಜ್ಯ ಹಾಗೂ ಕೋಳಿಗಳ ವಾಸನೆಗೆ ನೊಣಗಳು ತುಂಬಾ ಜಾಸ್ತಿಯಾಗಿ ಹೆಜ್ಜೆಗಳ ದೂರದಲ್ಲೇ ಇರುವ ಅಂದಾಜು 600 ಜನಸಂಖ್ಯೆ ಇರುವ ಕೌಲಾಪುರ್ ವಾಡೆ ಗ್ರಾಮದ ಮನೆಗಳ ಒಳಗೆ ದಿನನಿತ್ಯ ನುಗ್ಗುತ್ತಿವೆ. ಇನ್ನು ಈ ಕೋಳಿ ಫಾರ್ಮ್ನ ತ್ಯಾಜ್ಯ ವಸ್ತುಗಳ ವಾಸನೆಯು ಸಹ ಗ್ರಾಮದ ತುಂಬೆಲ್ಲ ಹಬ್ಬುತ್ತಿದ್ದು, ಇಲ್ಲಿ ದಿನನಿತ್ಯ ವಾಸ ಮಾಡಲು ಈ ಗ್ರಾಮಸ್ಥರು ತುಂಬಾನೇ ಹರಸಾಹಸ ಪಡುತ್ತಿದ್ದಾರೆ. ಇನ್ನು ಈ ನೊಣಗಳು ಎಲ್ಲೆದರಲ್ಲಿ ಕುಳಿತು ಇಲ್ಲಿರುವ ಪರಿಸರವನ್ನ ಹಾಳು ಮಾಡುತ್ತಿರುವುದರಿಂದ ಇಲ್ಲಿರುವ ಗ್ರಾಮಸ್ಥರು ಹಾಗೂ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರಿ ದಿನನಿತ್ಯ ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ. ಈ ಗ್ರಾಮವು ಕುಗ್ರಾಮವಾಗಿರುವುದರಿಂದ ಸಮೀಪವಾಗಿ ಯಾವುದೇ ಆಸ್ಪತ್ರೆ ಇಲ್ಲದ ಕಾರಣ ದೂರದ ಖಾನಾಪುರ್ ಅಥವಾ ಬೆಳಗಾವಿಗೆ ಹೋಗುವ ಪರಿಸ್ಥಿತಿ ಇದ್ದು, ಇವರಿಗೆ ಏನು ಮಾಡಬೇಕೆಂದು ಗೊತ್ತಾಗುತ್ತಿಲ್ಲ.
ಏನಿವತ್ತು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಬೈಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಂದ್ ರೀತಿ ತೀರ್ಥಕುಂಡೆ ವಾರ್ಡ್ನ ಒಂದ್ ರೀತಿ ಕೋಲಾಪುರ ವಾಡೆಗೆ ಬಂದಿದ್ದೀವಿ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಜನತೆಗೆ ಇಲ್ಲಿರ್ತಕ್ಕಂಥ ಕೋಳಿ ಫಾರ್ಮ್ನಿಂದ ಬರ್ತಕ್ಕಂಥ ನೊಣಗಳ ಒಂದು ಹಾವಳಿನೇ ಎಲ್ಲ ಒಂದ್ ಕಡೆ ಜಲ್ವಂತ ಸಮಸ್ಯೆಯಾಗಿ ಮಾರ್ಪಟ್ಟಿದೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಯಾವುದೋ ಒಬ್ಬ ಪ್ರಬಲ ವ್ಯಕ್ತಿಯಂತೆ ಅವರು ಕೋಳಿ ಫಾರ್ಮ್ ಸ್ಟಾರ್ಟ್ ಮಾಡಿಬಿಟ್ಟು ಕಳೆದ ಒಂದು 16 ವರ್ಷಗಳಿಂದ ಇಲ್ಲಿರ್ತಕ್ಕಂಥ ಒಂದ್ ರೀತಿ ತನ್ನ ಕೋಳಿ ಫಾರ್ಮ್ ನಿಂದ ಬರ್ತಕ್ಕಂಥ ತ್ಯಾಜ್ಯ ವಸ್ತುಗಳಿಂದ ನೊಣಗಳು ಉತ್ಪತ್ತಿಯಾಗಿ ಇಲ್ಲಿರ್ತಕ್ಕಂಥ ಜನತೆಗೆ ಸಾಕಷ್ಟು ಅನಾರೋಗ್ಯಕ್ಕೆ ಹೆಚ್ಚು ಇದಾಗ್ತಾ ಇದೆ. ಮತ್ತೆ ಇದರಿಂದ ಸಾಕಷ್ಟು ಜನ ನೊಂದಿದ್ದಾರೆ, ಬೆಂದಿದ್ದಾರೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಜನತೆ ಸಹ ಸಾಕಷ್ಟು ಬೇಸತ್ತಿದ್ದಾರೆ. ಇದರಿಂದ ಬೇಸತ್ತು ಸಾಕಷ್ಟು ಅಧಿಕಾರಿಗಳಿಗೆ ಮನವಿ ಸಹ ಕೊಟ್ಟಿದ್ರಂತೆ. ಆದ್ರೆ ಯಾರು ಸಹ ಇಲ್ಲಿವರೆಗೂ ಸಹ ಏನೂ ಇದ್ ಮಾಡಕ್ಕಾಗಿಲ್ವಂತೆ. ಹಾಗಾಗಿ ಆ ಮನವಿ ಮೇರೆಗೆ ಬಂದು ಭೇಟಿ ಕೊಟ್ಟಿದ್ದೀನಿ. ಬನ್ನಿ ವೀಕ್ಷಕರೇ, ಇಲ್ಲಿರ್ತಕ್ಕಂಥ ಜನ ಏನ್ ಹೇಳ್ತಾರೆ ಅನ್ನೋ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಅಪ್ಪ, ತಮ್ಮ ಹೆಸರು?
ನಮ್ಮ ಹೆಸರು ವಾಗುದೊಂಡು ಪಾಟೀಲ.
ಹಾ.
ನಾವು ಇದು ಇಲ್ಲೇ ಕೌಲಾಪುರವಾಡ ನಮ್ದು ಊರು.
ಓಕೆ.
ಇದು ನಾವು ಇರ್ತೇವ್ರಿ.
ಹಾ.
ಇದು ಪೋಲ್ಟ್ರಿ ಫಾರ್ಮ್ ಸುಮಾರು ಒಂದು 16 ವರ್ಷದಿಂದ ಇಲ್ಲೇ ಚಾಲೂ ಐತಿ.
ಓಕೆ.
ಅವಾಗಿಂದ ನಾವು ಎಲ್ಲ ಹೋರಾಟ ಮಾಡ್ತಾ ಇದ್ದೀವಿ.
ಓಕೆ.
ಅದು ಖರೆ ಏನು ಸಕ್ಸಸ್ ಆಗಲಿಲ್ಲ.
ಹಾ.
ಇದು ಇಲ್ಲೇ ನೆನಗಳು ಸ್ಮೇಲು ಬಂದ್ ಕ್ಯಾಸ ಇಲ್ಲೂ ಸ್ವಲ್ಪ ಮಂದಿಗೆ ನಮ್ಮ ಜನರಿಗೆ ಭಾಳ ತೊಂದರೆ ಆಗ್ತೈತ್ರಿ. ಒಟ್ಟ ಯಾವ ಒಟ್ಟಾರೆ ಯಾವುದೇ ಪರಿಸ್ಥಿತಿಯಲ್ಲಿ ಇದು ಪೋಲ್ಟ್ರಿ ಫಾರ್ಮ್ ಬಂದ್ ಆಗ್ಬೇಕು. ಬ್ಯಾಕೆ ಸಾಕಷ್ಟು ಹೇಳ್ತಾರೆ, ಇದು ಮಾಡ್ತೇವೆ ಅದು ಮಾಡ್ತೇವೆ, ಏನು ಬೇಡ, ಉಳ್ಕಿದ ಯಾವ್ದು ಪ್ರಾಜೆಕ್ಟ್ ಮಾಡಲಿ ಖರ ಇದು ಏನು ಕೋಳಿ ಫಾರ್ಮ್ ಸಾಕೋದು ಏನ್ ವ್ಯವಸಾಯ ಐತ್ಲ, ಅದು ಬಂದ್ ಮಾಡಿದ್ರೆ ಭಾಳ ಒಳ್ಳೆ ಇದು ಒಂದು ಊರ್ದು ಸ್ವಲ್ಪ ಚಲೋ ಆಗ್ತೈತ್ರಿ. ಊರ್ದು ಜನಾಂದು ಇರುದು ಸಣ್ಣ ಮಕ್ಕಳಿಗೂ ಹೆಂಗಸರ್ ಮಂದಿಗೂ ಎಲ್ಲಾರ್ಗೆ ಸ್ವಲ್ಪ ಚಲೋ ಆಗ್ತೈತಿ. ಅದಕ್ಕಾಗಿ ಏನೋ ಪರಿಸ್ಥಿತಿಲಿ.
ಹೇಳಿ ಸರ್, ನಿಮ್ಮ ಹೆಸರು?
ಟಕ್ಕು.
ಟಕ್ಕು. ಹೇಳಿ ಸರ್, ಏನ್ ಸಮಸ್ಯೆ?
प्रॉब्लम क्या?
घरी काय हे, आता कसला प्रॉब्लेम, हे माश्या लई हो नुसत्या अशा अशा चोळताना हे पाण्यात आहेत माशी.
ಹಾ.
मग काय करायचं, आमच्यासारख्याला काय होत नाही, जाईत नाही, काय करायचं हे आम्ही म्हणतो, दुसरं काय नाही आमच्याकडे.
ಓ, ಜನಪ್ರತಿನಿಧಿ MLA, MLA ಜನಪ್ರತಿನಿಧಿಗಳು ಏನ್ ಮಾಡ್ತಾವ್ರೆ?
हा?
ಹಾ.
हा?
ಹಾ.
काय
आमदार तुमचं गावातलं क्या करते ते बाहेरचा आमदार आमदार क्या करते?
बाहेरचं आणि कुठलं काय, हे असंच की. हा, तुम्ही आला साहेब, तसंच सगळं हे कुठं हे बोललं ते बोललं गेलं झालं.
ಇನ್ನು ಈ ಖಾಸಗಿ ಕೋಳಿ ಫಾರ್ಮ್ನ ಪ್ರಾರಂಭ ಮಾಡಿ 16 ವರ್ಷಗಳಾದರೂ ಅಂದಿನಿಂದ ಇಂದಿನವರೆಗೂ ಸಹ ನೊಣಗಳು ಹಾವಳಿಯಲ್ಲಿ ಬದುಕುತ್ತಿದ್ದು ನಮಗೆ ಏನು ಮಾಡುವುದಕ್ಕೆ ಆಗುತ್ತಿಲ್ಲ ಎಂದು ತಮ್ಮ ಅಸಹಾಯಕತೆ ವ್ಯಕ್ತಪಡಿಸುತ್ತಿದ್ದಾರೆ. ಸ್ಥಳೀಯ ಗ್ರಾಮ ಪಂಚಾಯಿತಿ ಬೈಲೂರು ಆಡಳಿತ ಮಂಡಳಿಯಿಂದ ಇದನ್ನು ಬಂದ್ ಮಾಡಿಸುವುದಕ್ಕೆ ಟರಾವು ಪಾಸ್ ಮಾಡಿ ತಹಶೀಲ್ದಾರ್ ಹಾಗೂ ಡಿಸಿ ಅವರಿಗೂ ಮನವಿ ಸಲ್ಲಿಸಿದರು. ಇದರಿಂದ ಎಲ್ಲಾ ಅಧಿಕಾರಿಗಳು ಬಂದು ಹೋದ್ರೂ ಸಹ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲವಂತೆ. ಆದ್ದರಿಂದ ಇಂದು ಇವರ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಖಾನಾಪುರ ಶಾಸಕ ವಿಠಲ್ ಹಲಗೇಕರ್ ಹಾಗೂ ಬೆಳಗಾವಿ ಜಿಲ್ಲಾಧಿಕಾರಿಗಳು ಆದ ಶ್ರೀ ಮೊಹಮ್ಮದ್ ರೋಷನ್, ಬೆಳಗಾವಿ ಉಪವಿಭಾಗದ ಅಧಿಕಾರಿಗಳು ಆದ ಶ್ರವಣ್ ಕುಮಾರ್ ಅವರು ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಆದ ಕಾರಣ ಏನ್ ಬೇರೆ ಅಡ್ಜಸ್ಟ್ಮೆಂಟ್ ಮಾಡಿ ಇದು ಸರಿ ಮಾಡ್ಬೇಕು.
ಹಾಂ ಸರ್, ಈಗ ಟೋಟಲ್ 600
ಈಗ ಈ ಉದ್ಯೋಗ ಸೃಷ್ಟಿ ಮಾಡಿದ ಇವರು.
ಹಾಂ ಸರ್.
ಏನ ಅಲ್ಲೇ ಸ್ವಲ್ಪ ಶಿಫ್ಟ್ ಮಾಡಿ ಅವ್ರಿಗೆ ಮಾಡಿದ್ರೆ ಬರೋಬ್ಬರ ಆಗ್ತದೆ.
ಹಾಂ ಸರ್.
ಇದು ಪೈಲಾ ಏನ ಪರ್ಮಿಷನ್ ಕೊಟ್ಟಿದ್ದಿಲ್ಲ, ಇದು ರಾಂಗ್ ಅದಾರ ಇದು.
ಹಾಂ ಸರ್. ಹಾಂ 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 ಹಾಂ.
ಟೋಟಲಿ ಈಗ ಮನ್ಯಾಗ ಅಂದ್ರ ಊರಾಗ ಬಂದು ಇದು.
ಹಾಂ ಸರ್.
ಇದು ಸ್ವಲ್ಪ ಊರ್ದಿಂದ ದೂರ ಇದ್ರ
ಹಾಂ ಸರ್.
ಅದ ಪ್ರಾಬ್ಲಮ್ ಬರಂಗಿಲ್ಲ.
ಹಾಂ ಸರ್. ಹಾಂ ಸರ್.
ಈಗ ಅವ್ರದ್ದೇನು ಸಮಸ್ಯೆ, ನೊಣಗಳ ಸಂಖ್ಯೆ ತುಂಬ ಜಾಸ್ತಿ ಇದೆ, ಸ್ಥಳೀಯ ಹತ್ರವಾಗಿ ಎಲ್ಲೂ ಹಾಸ್ಪಿಟ್ಲ್ ಇಲ್ಲ, ದಯವಿಟ್ಟು ನಮ್ಮನ್ನು ರಕ್ಷಣೆ ಮಾಡಿ ಅಂತ ಹೇಳ್ತಾರೆ ಸರ್ ಅವರು.
ಓ ಸರಿ ಅದಾರ ಇದು.
ಹಾಂ ಸರ್.
ಇದು ಸರಿ ಅದಾರ.
ಹಾಂ ಸರ್.
ಯಾಕಂದ್ರ ಅದ ಪೈಲಾ ಏನ ಗ್ರಾಮ ಪಂಚಾಯತ್ ಕೊಟ್ಟಿದ್ದಿಲ್ಲ ಇದು ಪರ್ಮಿಷನ್, ಇದು ರಾಂಗ್ ಅದಾರ.
ಹಾಂ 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 ಮೊದಲು ಕೊಟ್ಟಿರೋದು.
ಪೈಲಾ ಪರ್ಮಿಷನ್ ಕೊಟ್ಟಿದ್ದೆ ಇವ್ರಿಗೆ ಈ ಗ್ರಾಮ ಪಂಚಾಯತ್ ಬೈಲೂರು.
16 ವರ್ಷದಿಂದ ಸಮಸ್ಯೆ ಇದೆ ಅಂತ ಹೇಳ್ತಾರೆ ಸರ್. 16 ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ ನಾವು ಅಂತ ಹೇಳ್ತಾರೆ ಸರ್ ಅವರು. ಹಾಂ ಸರ್.
ಅದೇ ಪರ್ಮಿಷನ್ ಕೊಟ್ಟ ಮೇಲೆ ಇದು ಪ್ರಾಬ್ಲಮ್ ಬಂತ. ಈಗ DC ಸರಿ ಮಾಡ್ತಾರೆ ಇದು.
ಹಾಂ ಸರ್.
ನಾ ಆ ದಿನ ಹೇಳಿದೆ, ಇದು ನೀವು ಹೋಗಿ ಸ್ವಲ್ಪ ನೋಡು ಇದು.
ಹಾಂ ಸರ್.
ನೋಡಿ, ಇವ್ರಿಗೆ ಪವರ್ ಅದ ಇದು ಕ್ಯಾನ್ಸಲ್ ಮಾಡಕ್.
ಹಾಂ ಸರ್. ಈಗ ಒಟ್ಟಾರೆ ಏನಪ್ಪ ಅಂತಂದರೆ ತಾವೇನಾದ್ರು ಖುದ್ದಾಗೇನು ಭೇಟಿ ಕೊಡ್ತೀರಾ ತಾವು ಕಾಲಾವಕಾಶ ಮಾಡಿಕೊಂಡು?
ಅದ ಮಾಡ್ತೇವ, ಈಗ ಬಂದಿಲ್ಲ ಈ ತನಕ.
ಹಾಂ ಸರ್.
ಅದ ಅಲ್ಲೇ ಅದಾರಲ್ಲ, ಬೆಂಗಳೂರದಿಂದ ಬರ್ತೀವಿ ಈಗ.
ಹಾಂ ಸರ್. ಸರ್ ರಸ್ತೆದು ಸ್ವಲ್ಪ ಸಮಸ್ಯೆ ಇದೆ ನೋಡಿ ಸರ್, ಪ್ಲೀಸ್ ಸರ್ ಬಗೆಹರಿಸ್ಕೊಕೊಡಿ sir, please sir.
Okay okay. ಹಾಂ.
ಹಾಂ ಸರ್. ಹಾಂ sir. Okay sir, thank you sir.
Okay.
Okay, thank you sir.
ಇನ್ನಾದರೂ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕುವುದೇ ಎಂಬುದನ್ನು ಕಾದು ನೋಡಬೇಕಿದೆ.
ನಮ್ಮ ಬೆಳಗಾವಿ ಜಿಲ್ಲೆಯ ಅತ್ಯಂತ ದೊಡ್ಡ ತಾಲೂಕು, ಭೌಗೋಳಿಕವಾಗಿ ರಾಜ್ಯದಲ್ಲೇ ದೊಡ್ಡ ತಾಲೂಕು ಅಂದರೆ ಖಾನಾಪುರ ಅಂದರೆ ತಪ್ಪಾಗಲಾರ್ದು. ಈ ಖಾನಾಪುರದಲ್ಲಿ ವಿಶೇಷವಾಗಿ ಬಹುತೇಕ ಈ ಗಡಿ ಗ್ರಾಮ ಪಂಚಾಯತಿಗಳಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು ಬೈಲೂರು. ವಿಶೇಷವಾಗಿ ಈ ಬೈಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತೀರ್ಥಕುಂಡೆ ಅಂತಕ್ಕಂಥ ಒಂದು ವಾರ್ಡ್ ಬರುತ್ತೆ. ಈ ವಾರ್ಡ್ ವ್ಯಾಪ್ತಿಯಲ್ಲಿ ಮೊದೆಕೊಪ್ಪ ಮತ್ತು ಕೌಲಾಪುರ ವಾಡೆ ಹೀಗೆ ಹಲವಾರು ಬರ್ತವೆ.
ಏ ಮೋದಿಗೊಬ್ಬರು ಬರುದಿಲ್ಲ. ಹಾಂ.
ವಿಶೇಷವಾಗಿ ಈ ಕೌಲಾಪುರ ವಾಡೆಯಲ್ಲಿ ಒಂದು ಯಾರೋ ಪುಣ್ಯಾತ್ಮ ಒಂದು ಕೋಳಿ ಫಾರ್ಮ್ನ ಮೊದಲಿಂದನೂ ಸಹ ನಡ್ಸ್ಕೊಂತ, ಕೋಳಿ ಪೌಲ್ಟ್ರಿ ಫಾರ್ಮ್ನ ನಡ್ಸ್ಕೊಂತ ಬಂದಿದ್ದಾನೆ. ಎಷ್ಟಿಂದ ನಡ್ಸ್ಕೊಂತ ಬರ್ತಾವ್ರಮ್ಮ?
16 ವರ್ಷ, 16 ವರ್ಷ.
16 ವರ್ಷದಿಂದ. ವಿಶೇಷವಾಗಿ ಅಲ್ಲಿಂದ ಇಲ್ಲಿವರೆಗೂ ಸಹ ಅಲ್ಲಿ ಬರ್ತಕ್ಕಂಥ ಒಂದು ರೀತಿ ತ್ಯಾಜ್ಯ ವಸ್ತುಗಳು ಮತ್ತೆ ಅಲ್ಲಿರ್ತಕ್ಕಂಥ ವಾಸನೆಯಿಂದ ನೊಣಗಳು ಮತ್ತೆ ಅಲ್ಲಿರ್ತಕ್ಕಂಥ ಏನು ಸಾಕಷ್ಟು ವಾಸನೆ ಇರ್ತಾ ಇದ್ರಲ್ಲೇ ಇಲ್ಲಿ ಕೌಲಾಪುರ ವಾಡೆ ಜನ ಪಾಪ ಇದು ಮಾಡ್ಕೊಂತ ಬಂದಿದ್ರು. ಯಾಕಪ್ಪ ಅಂತಂದ್ರೆ ಆ ವ್ಯಕ್ತಿ ಯಾರೋ ಪ್ರಬಲ ವ್ಯಕ್ತಿ ಅಂತೆ. ಬಹುಶಃ ಜನಗಳಿಗಿಂತ ಪ್ರಬಲ ವ್ಯಕ್ತಿ ಯಾರು ದೊಡ್ಡವರಲ್ಲ, ಆಯ್ತಾ?
ಯಾಕಪ್ಪ ಈ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾರೋ ಬಂದು ಪುಣ್ಯಾತ್ಮ ತನ್ನ ಪ್ರಭಾವ ಉಪಯೋಗಿಸ್ಬಿಟ್ಟು ಇಲ್ಲಿ ಒಂದು ಕೋಳಿ ಫಾರ್ಮು ಇದು ಮಾಡಿ, ಒಂದು ಪೌಲ್ಟ್ರಿ ಫಾರ್ಮ್ ಇದು ಮಾಡಿ ಸಾಕಷ್ಟು ಇದು ಮಾಡಿದ್ದಾರೆ. ಇದರಿಂದ ನೊಣಗಳನ್ನ ಸಾಕಷ್ಟು ದಿನನಿತ್ಯ, ಈಗ ಮಳೆಗಾಲ ಬೇರೆ, ಇಂಥ ಸಂದರ್ಭದಲ್ಲಿ ನೊಣಗಳ ಸಂಖ್ಯೆ ಜಾಸ್ತಿ ಆಗಿದೆ. ಮತ್ತೆ ಪಾಪ ಇಲ್ಲಿರ್ತಕ್ಕಂಥವ್ರೆಲ್ಲ ಪಾಪ ಇವ್ರದ್ದೇನು ದೊಡ್ಡ ಶ್ರೀಮಂತರಲ್ಲ, ಇವರೆಲ್ಲ ದಿನನಿತ್ಯ ದನಕರುಗಳನ್ನ ಮೇಯಿಸಿ ಪಾಪ ಜೀವನ ಮಾಡ್ತಕ್ಕಂಥವ್ರು ಪಾಪ ಇವರು ಗೌಳಿ ಜನಾಂಗ. ವಿಶೇಷವಾಗಿ ಮಾನ್ಯ ನರೇಂದ್ರ ಮೋದಿಜಿ ಅವ್ರಿಗೆ, ಮಾನ್ಯ ಏನು ಪರಿಸರ ಖಾತೆ ಸಚಿವರಿಗೆ, ಮತ್ತೆ ಆರೋಗ್ಯ ಇಲಾಖೆ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿರ್ತಕ್ಕಂಥ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ದಯವಿಟ್ಟು ಇಲ್ಲಿರ್ತಕ್ಕಂಥ ನೋಡಿ ಪಾಪ ನೊಂದಿದ್ದಾರೆ, ಬೆಂದಿದ್ದಾರೆ, ಆ ವ್ಯಕ್ತಿ ಮಾತ್ರ ನನ್ಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಯಾರು ತನ್ನ ಒಂದ್ ರೀತಿ ಪ್ರಭಾವ ಉಪಯೋಗಿಸ್ಬಿಟ್ರೆ ಎಂತೆಂಥವ್ರು ಸಹ ನನ್ನ ಕಾಲ್ ಕೆಳಗಡೆ ಬರ್ತಾರೆ ಅಂತಕ್ಕಂಥ ಮನೋಭಾವನೆ ಇದೆಯೇನೋ ಆತನಿಗೆ. ಆದ್ರಿಂದ ಇವತ್ತಿಗೂ ಸಹ ಏನೋ ನೊಣಗಳು ಅದೇ ರೀತಿ ಇದಾವೆ. ಸಾಕಷ್ಟು ಅಧಿಕಾರಿಗಳು ಬಂದೋಗಿದ್ದಾರೆ, ಮನವಿ ಇಸ್ಕೊಂಡು ಹೋಗಿದ್ದಾರೆ, ಬಿಟ್ರೆ ಇಲ್ಲಿವರೆಗೂ ಸಹ ನೊಣಗಳು ಕಂಟ್ರೋಲ್ ಆಗಿಲ್ಲ. ಆಯ್ತಾ? ಇದರಿಂದ ದಿನನಿತ್ಯ ಅನಾರೋಗ್ಯಕ್ಕೆ ಹೆಚ್ಚಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಅನಾರೋಗ್ಯಕ್ಕೆ ತುತ್ತಾದ್ರೆ ಯಾವ ಗೌರ್ಮೆಂಟ್ ಹಾಸ್ಪಿಟ್ಲು ಇಲ್ಲ ಇಲ್ಲೇ. ಆಯ್ತಾ? ದೂರದ ಎಲ್ಗೋ ಹೋಗ್ಬೇಕು. ಆಯ್ತಾ? ಪಕ್ಕ ಒಂದ್ ರೀತಿ ಬೆಳಗಾವ್ ಬರುತ್ತೆ, ಪಕ್ಕ ಸುತ್ತಮುತ್ತ ಎಲ್ಲ ಕಾಡಿದೆ. ಇನ್ನ ಗ್ರಾಮ ಪಂಚಾಯತಿ ಸಹ 12 ಕಿಲೋಮೀಟರ್ ದೂರದಲ್ಲಿದೆ. ಇಂಥ ಸಂದರ್ಭದಲ್ಲಿ ನಾನ್ ಮನವಿ ಮಾಡ್ಕೊಳ್ಳೋದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಎಲ್ಲಾ ಅಧಿಕಾರಿಗಳಿಗೂ, ಪರಿಸರ ಪೊಲ್ಯೂಷನ್ ಕಂಟ್ರೋಲ್ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದು, ಇದನ್ನು ಟ್ವಿಟ್ಟು ಸಹ ಮಾಡ್ತೀನಿ. ದಯವಿಟ್ಟು ಸಾಕಷ್ಟು ನೊಂದಿದ್ದಾರೆ ಇಲ್ಲಿರ್ತಕ್ಕಂಥ ಪಾಪ ಜನತೆ, ಇಲ್ಲಿರ್ತಕ್ಕಂಥ ಮಕ್ಕಳುಗಳು, ಮತ್ತೆ ಇಲ್ಲಿರ್ತಕ್ಕಂಥ ಪಾಪ ವಯೋವೃದ್ಧ ಜನರಿದ್ದಾರೆ, ಮಹಿಳೆಯರಿದ್ದಾರೆ. ಇವ್ರ ಪರವಾಗಿ ನಾನು ಮನವಿ ಮಾಡ್ಕೊಳ್ಳೋದು, ದಯವಿಟ್ಟು ಅವನಿಗೆ ಇಲ್ಲ ಬುದ್ಧಿ ಹೇಳಿ, ಇಲ್ಲಾಂದ್ರೆ ದಯವಿಟ್ಟು ಅದನ್ನ ಸ್ಥಳಾಂತರ ಮಾಡಿ, ಇಲ್ಲಾಂದ್ರೆ ಬಂದ್ ಮಾಡಿಸಿ. ಯಾಕಪ್ಪ ಅಂದ್ರೆ ನೊಣಗಳು ಕಂಟ್ರೋಲ್ ಮಾಡಲ್ಲ, ಮತ್ತೆ ಇಲ್ಲಿರ್ತಕ್ಕಂಥ ಅನಾರೋಗ್ಯನೂ ಇದಾಗ್ತಾ ಇದೆ. ಈಗ ಬಿಟ್ರೆ ಜನ ಬದುಕೋದಂಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಆಯ್ತಾ? ಹಾಗಾಗಿ ದಯವಿಟ್ಟು ಪಾಪ ಇವರು 2 ತಿಂಗಳಿಂದ ಪದೇ ಪದೇ ಮನವಿ ಮಾಡ್ಕೊಳ್ತಾ ಇದ್ರು, ಬಂದ್ ಭೇಟಿ ಕೊಟ್ಟು ನನ್ನ ಸಮಸ್ಯೆ ಬಗೆಹರಿಸಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವತ್ತು ನಾನು ಬಂದ್ ಭೇಟಿ ಕೊಟ್ಟಿದ್ದೀನಿ. ದಯವಿಟ್ಟು ಇಲ್ಲಿ ವಾಸ್ತವ ಸ್ಥಿತಿ ಸಹ ಹತ್ರದಾಗಿದೆ. ಹಾಗಾಗಿ ದಯವಿಟ್ಟು ಆ ಅಧಿಕಾರಿಗಳು ಕೂಡಿದ ಕೂಡಲೇ ಭೇಟಿ ಕೊಡಿ, ಬಂದು ಅವನಿಗೆ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡಿಸಿ. ಅವನು ಅದೇಗೂ ನಿಮ್ಮ ಮಾತು ಕೇಳಿಲ್ಲ ಅಂದ್ರೆ ಅದನ್ನ ಬಂದ್ ಮಾಡಿಸಿ, ಇಲ್ಲ ಸ್ಥಳಾಂತರ ಮಾಡಿ. ದಯವಿಟ್ಟು ಇಲ್ಲಿರ್ತಕ್ಕಂಥ ಜನತೆನ ರಕ್ಷಣೆ ಮಾಡಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ದಯವಿಟ್ಟು ಸಂಘಟನೆಗಳಿಗೆ ನಾನು ಮನವಿ ಮಾಡ್ಕೊಳ್ತೇನೆ.
ಎಲ್ಲಾ ಸಂಘಟನೆಗಳು ದಯವಿಟ್ಟು ನೀವು ಎಲ್ಲಾರ ಕಡೆ ಸಪೋರ್ಟ್ ಮಾಡ್ತೀರಾ, ಸಂತೋಷ. ದಯವಿಟ್ಟು ಇಂಥ ಪಾಪ ದಿನನಿತ್ಯ ಈ ಒಂದು ಕೋಳಿ ಫಾರ್ಮ್ನ ಒಂದ್ ರೀತಿ ಆ ನೊಣಗಳಿಂದ ಇದಾಗ್ತಾವ್ರೆ. ಆ ಕೋಳಿ ಫಾರ್ಮ್ ಒಬ್ಬ ಮಾಲೀಕ ನೋಡಿದ್ರೆ ದೊಡ್ಡ ಪ್ರಬಲ ವ್ಯಕ್ತಿ ಅಂತೆ. ದಯವಿಟ್ಟು ನಿಮ್ಮಲ್ಲಿ ನಾನು ಒಬ್ಬ ಪತ್ರಕರ್ತನಾಗಿ ಮನವಿ ಮಾಡ್ಕೊಳ್ಳೋದು, ದಯವಿಟ್ಟು ಇಂಥ ಜನಗಳಿಗೆ ಸಪೋರ್ಟ್ ಮಾಡಿ. ಯಾವುದೇ ರೈತ ಸಂಘ ಇರ್ಬೋದು, ಯಾವುದೇ ಒಂದ್ ರೀತಿ ಶೋಷಿತ ವರ್ಗದವರ ಪರ ಹೋರಾಟ ಮಾಡ್ತಕ್ಕಂಥ ಒಂದ್ ರೀತಿ ಸಂಘಟನೆಗಳು ಇರ್ಬೋದು, ಮತ್ತೆ ಕನ್ನಡ ಪರ ಸಂಘಟನೆಗಳು ಇರ್ಬೋದು, ದಯವಿಟ್ಟು ಇಂಥವ್ರಿಗೆ ಬಂದು ಪಕ್ಷಾತೀತವಾಗಿ ಎಲ್ಲ ಪಕ್ಷದ ನಾಯಕರುಗಳು ದಯವಿಟ್ಟು ಬಂದು ಇವ್ರಿಗೆ ಸಪೋರ್ಟ್ ಮಾಡಿ, ನೈತಿಕತೆ ಬೆಂಬಲ ಸೂಚಿಸಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ. ನಿಮ್ಮ ಹೆಸರು?
ನಮ್ಮ ಮಾಲು ಶಿಂದೆ.
ಹೇಳಿ ಅಜ್ಜವ್ರೆ, ಏನೇನ್ ಸಮಸ್ಯೆ ಐತೆ?
ಸಮಸ್ಯೆ ಅಂದ್ರ ಏನ್ರಿ, ನಮ್ಮ ಹುಡುಗರ್ಗೆ ನೊಣ ಭಾಳ ಇದು ಮಾಡಾಕತ್ತಾವ. ಇವತ್ತು ನಮ್ದ ಎರಡು ಹುಡುಗರು ದವಾಖಾನ್ಯಾಗ ಅದಾವ್ರಿ. ಇವತ್ತು ಅದಾವ್ರಿ. ಹಿಂಗಾಗತ್ತ ಆಗಾಕತ್ತಾವ್ರಿ. ನಮ್ಗೆ ಭಾಳ ತ್ರಾಸ ಆಗಾಕತ್ತಾವ, ಇದು ಬಂದ್ ಆಗುವಲ್ಲು.
ಯಾವಾಗಿಂದ ಸಮಸ್ಯೆ ಐತೆ ಅಜ್ಜ?
ಈ 16 ವರ್ಷದಿಂದ ಸಮಸ್ಯೆ ಅದಾವ.
ಮತ್ತ ಅವಾಗಿಂದ ಯಾಕೆ ಸುಮ್ನೆ ಇದ್ರೆ ಅಜ್ಜ?
ಭಾಳ ಸಾರಿಗೆ ಮಾಡಿ ನೋಡೇವ್ರಿ.
ಯಾರು ನಿಮ್ ಕಣ್ ತೆರೀಲಿಲ್ಲ?
ಈ ಕಣ್ಣು ತೆಗ್ದಿಲ್ರಿ. ಯಾರು ಕಣ್ ತೆಗ್ದಿಲ್ರಿ. ಇನ್ನೂ ಮಟ ಅದ ಏನ್ ಅವ್ರದ ಚಾಲು ಐತೆ ಅದ ಇಟ್ಟಿದಾರ. ಇಷ್ಟ ಗೊತ್ತಾಯ್ತ್ರಿ.